ಸುಸ್ವಾಗತ.
ನೋಡಿ ಸ್ವಾಮಿ ನಾವಿರೋದು ಹೀಗೆ.
In three hundred meters, the destination will be on the right.
Hello ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೇಗೆ. ಮತ್ತು ಲಾಸ್ಟ್ ಟೈಮು ಗೋಲ್ಡನ್ ಟೆಂಪಲ್ ಬಂದಿದ್ವಿ, ಬಟ್ ಲಾಸ್ಟ್ ಟೈಮ್ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ನಾನು ನಿಮ್ಮನ್ನು ಇವತ್ತು ಕುಶಾಲನಗರ ಕುಶಾಲನಗರದ ಬಳಿ ಇರುವಂಥ golden temple golden temple golden temple ನಾರ್ತಲ್ಲಿ ಒಂದಿದೆ, ಇಲ್ಲಿ ಅಮೃತ್ಸರಲ್ಲಿ ಒಂದಿದೆ ಗೋಲ್ಡನ್ ಟೆಂಪಲ್ಲು. ಅದು ಸಿಖ್ಖರದು. ಇದು ಬೌದ್ಧರದ್ದು ಗೋಲ್ಡನ್ ಟೆಂಪಲ್ ಬಂದು ಕುಶಾಲನಗರದ ಗೋಣಿಕೊಪ್ಪ ಬಳಿ ಇರುವಂಥದ್ದು ಗೋಲ್ಡನ್ ಟೆಂಪಲ್ಲು. ಗೋಲ್ಡನ್ ಟೆಂಪಲ್ಗೆ ಬಂದಿದ್ದೀವಿ ಇವತ್ತು. ಗೋಲ್ಡನ್ ಟೆಂಪಲ್ನ ಬನ್ನಿ ನೋಡೋಣ ಹೇಗಿದೆ, ಗೋಲ್ಡನ್ ಟೆಂಪಲ್ ಹೇಗಿದೆ, ಗೋಲ್ಡನ್ ಟೆಂಪಲ್ನ ಸಂಪೂರ್ಣ ಚಿತ್ರಣ, ಅದರ ಚರಿತ್ರೆ ಏನು, ಇಲ್ಲಿ ಹೇಗೆ ಬಂತು, ದೂರದ ಎಲ್ಲೋ ಟಿಬೆಟಿಂದ ಇದ್ದವರು ಇಲ್ಲಿಗೆ ಹೆಂಗೆ ಬಂದು ನೆಲೆ ನಿಂತರು ಎಲ್ಲನೂ ನೋಡೋಣ. ನೋಡಿ ಮೌರ್ಯ ಫುಲ್ ಇವತ್ತು ಮತ್ತೆ ಮೈಕ್ ಹಿಡ್ಕೊಂಡು ರೆಡಿ ಆಗಿಬಿಟ್ಟಿದ್ದಾನೆ. ಮೌರ್ಯನೂ ಕೂಡ ಇವತ್ತು ವ್ಲಾಗಿಗೆ ರೆಡಿ <laughs> ಜಾಯ್ನ್ ಆಗ್ತಾನೆ. ಬನ್ನಿ ನೋಡೋಣ. ಹೊರಗಡೆ ಆಲ್ರೆಡಿ ಮಕ್ಕಳು ಪಾರ್ಕಿಂಗಲ್ಲಿ ಬಂದು ನಿಂತಿದ್ದೀವಿ. ಸೊ ಹೋಗೋಣ, let's go.
ಬನ್ನಿ ಹೋಗೋಣ.
ಚಿನ್ನು ಕಮಾನ್. ನೋಡಿ ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ. ಸ್ಕೂಲ್ ಮಕ್ಕಳು ಬಸ್ಗಳು, ಸ್ಕೂಲ್ ಬಸ್ಸಸ್ ಬಂದಿದೆ. ಸೊ ನಾವು ಕಾರ್ ಪಾರ್ಕಿಂಗ್ ಮಾಡಿ ಇಲ್ಲಿ ಪಾರ್ಕಿಂಗ್ ಮಾಡಿ ಹೊರಟಿದ್ದೀವಿ.
ಹ್ಮ್ ಹೋಗ್ತಿದಾರ ಮಕ್ಕಳು.
ಬನ್ನಿ ನಾವು ಸ್ಕೂಲ್ ಮಕ್ಕಳನ್ನು ಫಾಲೋ ಮಾಡ್ಕೊಂಡು ಹೋಗೋಣ.
ಗೋಲ್ಡನ್ ಟೆಂಪಲ್ ನೋಡೋಣ.
ಅದೇ ಇದು ಕುಶಾಲನಗರ ಕಡೆಯಿಂದ ಬರುವಂಥ ರೋಡ್ ಇದು. ಕಮಾನ್, ಇಲ್ಲಿ ಗೋಲ್ಡನ್ ಟೆಂಪಲ್ ಹಿಸ್ಟ್ರಿ ಹೇಳುವಂಥದ್ದು. ಹಾಯ್.
ಹಾಯ್ ಮಾಡು.
ಕತ್ಲೆ ಕತ್ಲೆ ಕಾಣಿಸ್ತಿದೆ ಇಲ್ಲಿ, ಬೆಳಕಾಗಿಲ್ಲಲ್ಲ ಇನ್ನು. ಇನ್ನೂ ಸ್ವಲ್ಪ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ನಾವು ಅರ್ಲಿ ಮಾರ್ನಿಂಗ್ ಬಂದಿರೋದ್ರಿಂದ.
ಹಿಮ ಬೀಳುತ್ತಲ್ಲ, ಹಂಗಾಗಿ ಅಷ್ಟು ಬೆಳಕು ಕಾಣಿಸುತ್ತೆ.
ಹಾಂ, ಇದು ಮಡಿಕೇರಿ ಈ ಹಿಮ ಜಾಸ್ತಿ ಇದೆ ನೋಡಿ.
ಹ್ಮ್
ಇದು ಇವ್ರದ್ದು ಒಳಗಡೆಗೆ ನಮ್ಮ ವಿಸಿಟರ್ಸ್ದು ವೆಹಿಕಲ್ನ ಅಲೋ ಮಾಡಲ್ಲ.
ಹ್ಮ್ ಹ್ಮ್
ಸೊ ಅವ್ರದ್ದು ವೆಹಿಕಲ್ ಮಾತ್ರ ಅಲೋ ಮಾಡೋದು. ಇದು ಅವರ ಆಫೀಸ್ಗಳು. ಈ ಕಡೆ ಡೊನೇಷನ್ ಆಫೀಸ್ ಇದೆ, ಯಾರಾದರೂ ಡೊನೇಷನ್ ತೊಗೊಳ್ಳೋ ಅಂಥವ್ರು, ಡೊನೇಷನ್ ಬ ಕೊಡುವಂಥವ್ರು ಇಲ್ಲಿ ಬಂದು ಪೇ ಮಾಡ್ಬೋದು.
ಹ್ಮ್
ಡೊನೇಷನ್ ಆಫೀಸ್ ಇದು. ಇನ್ನು ಪರ್ಚೇಸ್ ಮಾಡೋಕ್ಕೆ ಎಲ್ಲ ಅವಕಾಶ ಇದೆ ಅಲ್ಲಿ ಒಳಗಡೆ.
ಏನದು? ಫ್ಲಾಗ್.
ಇದು ಎಂಟ್ರೆನ್ಸು. ಒಳಗಡೆ ಹೋದರೆ ಸಖತ್ತಾಗಿದೆ ನೋಡಿ. ಇಲ್ಲಿ ದಲೈ ಲಾಮಾ ಅವ್ರದ್ದು ಒಂದು ದೊಡ್ಡ ಇದನ್ನು ಹಾಕಿದ್ದಾರೆ. ಇವ್ರದ್ದು ಸ್ಟ್ರಕ್ಚರ್ಗಳೇ ಒಂಥರ ಚಂದ, ಒಂಥರ ಜಪಾನ್ ಮತ್ತು ಚೈನಾ ಚೈನಾ ಇದ್ರ ರೀತಿಲಿ.
ಹ್ಮ್
ಟಿಬೆಟ್ ದೇಶದಲ್ಲಿ ಫುಲ್ ಎಲ್ಲ ಕಡೆ ಹೋದ್ರೂ ಇದೇ ಥರ. ಇಲ್ಲಿ ಗಾರ್ಡನ್ನು ಫುಲ್ ಗ್ರೀನ್ ಗ್ರೀನ್ ಇತ್ತು. ಈ ಸಲ ಇದು ಕ್ಲೀನ್ ಮಾಡೋಕ್ಕೆ ಅಂದ್ಬಿಟ್ಟು ಇದು ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಸುತ್ತ ಅವರ ವಸತಿ ಪ್ರದೇಶಗಳಿದೆ ಇದ್ರ ಸುತ್ತ. ಹಾಯ್, ಯಾವೂರು ನೀವೆಲ್ಲ? ಕೊಪ್ಪಳ ಡಿಸ್ಟಿಕ್ ಅವರಾ? ನೋಡು, ನಾರ್ತ್ ಕರ್ನಾಟಕದವ್ರು ಬಂದಿದ್ದಾರೆ ಕೊಪ್ಪಳ ಡಿಸ್ಟಿಕ್ಕಿಂದ. ಹಾಯ್, ನೋಡಿಲ್ಲಿ ಮಕ್ಕಳೆಲ್ಲ ಹಾಯ್ ಮಾಡ್ತಿದ್ದಾರೆ. ಮೌರ್ಯ ಹಾಯ್ ಮಾಡು, ಮೌರ್ಯ ಹಾಯ್ ಮಾಡು. ಹಾಯ್, ಕೊಪ್ಪಳ ಡಿಸ್ಟಿಕ್ಕಿಂದ ಬಂದಿದ್ದಾರೆ ಮಗನೇ. ಬಾಯ್ ಮಾಡಿ ಎಲ್ರಿಗೂ.
Tata bye bye. Tata bye bye ಅಂತ. ಟಾಟಾ ಬಾಯ್ ಬಾಯ್ ಮಾಡ್ತಿದಾರೆ ಎಲ್ಲ.
ವಾವ್, ಎಷ್ಟು ಚೆನ್ನಾಗಿದೆ ನೋಡು. ಅದು ಸ್ವಲ್ಪ ಗ್ಲಾಸ್ ಕ್ಲೀನ್ ಆಗಿದ್ರೆ ಇನ್ನೂ ನೀಟಾಗಿ ಕಾಣಿಸ್ತಿತ್ತು.
ಹಾ ಹೌದು.
ಗ್ಲಾಸ್ ಸ್ವಲ್ಪ ಅಲ್ಲಿ ಅಲ್ಲಿ ಇದೆ.
ಹ್ಮ್ ನೋಡಿ ಎಲ್ಲ ದೀಪ ಹಚ್ಚಿದಾರೆ ನೋಡಲ್ಲಿ ಎಲ್ಲ.
The main temple Vajrakilaya temple, the second one. ಇಲ್ಲಿ ಸ್ಲಿಪ್ಪರ್ ರಿಮೂವ್ ಮಾಡಬೇಕು. ತುಂಬ ಸ್ಕೂಲ್ ಮಕ್ಕಳಿದ್ದಾರೆ.
ಬನ್ನಿ ಇವಾಗ ಮೈನ್ ಟೆಂಪಲ್ ಒಳಗೆ ಹೋಗೋಣ. ಈ ಮೈನ್ ಟೆಂಪಲ್ ಇದೆಯಲ್ಲ, ಇದು ಇದನ್ನ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲಿ ಸ್ಟಾರ್ಟ್ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪೂರ್ಣಗೊಳಿಸಲಾಗುತ್ತೆ.
ಇದು ಮೈನ್ ಟೆಂಪಲ್.
ಇದನ್ನ ಪರಮ ಪೂಜ್ಯ ಪನೋರ್ ರಿನ್ ಪೂಚೆಯವರು ಪೂರ್ಣಗೊಳಿಸ್ತಾರೆ. ಈ ಟೆಂಪಲ್ ನಲ್ಲಿ ಒ- ಒಳಗಡೆಗೆ ಫುಲ್ ಗೋಲ್ಡನ್ ಕಲರ್ ಏನಿದೆ, ಗೋಲ್ಡನ್ ಚಿನ್ನದ ಲೇಪನವನ್ನ ಮಾಡಿ ಇರೋದ್ರಿಂದ ಇದಕ್ಕೆ ಗೋಲ್ಡನ್ ಟೆಂಪಲ್ ಅಂತ ಹೇಳಿ ಇದಕ್ಕೆ ಹೆಸರು ಬಂದಿದೆ.
ವಾವ್, ಅದ್ಭುತವಾಗಿದೆ ಒಳಗಡೆ, ಪ್ರಶಾಂತವಾಗಿದೆ. ಯಾರು ಮಕ್ಕಳು ಇನ್ನು ಸ್ಕೂಲ್ ಮಕ್ಕಳು ಯಾರು ಬಂದಿಲ್ಲ.
ನೋಡಿ ಇಲ್ಲಿ ಸುತ್ತ ನೋಡ್ತಾ ಇದೀರಲ್ವಾ ಒಳಗಡೆ ಉತ್ಕೃಷ್ಟ ಶಿಲ್ಪಕಲೆಯಿಂದ ಕೂಡಿರುವಂತ ದೇವಾಲಯ ಚಿನ್ನದ ಲೇಪನವನ್ನು ಮೆರುಗು ನೀಡ್ತಾ ಇದೆ.
ನೀಟಾಗಿ ನೋಡ್ಕೊಬಿಡಿ. ಮತ್ತೆ ಇವಾಗ ಅಲ್ಲಿ ಸ್ಕೂಲ್ ಮಕ್ಕಳು ಒಂದು ಫೋರ್ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ಸ್ಕೂಲ್ ಮಕ್ಕಳು ಬರ್ತಾ ಇದ್ದಾರೆ.
ವಿಶಾಲವಾದ ಈ ಹಜಾರದಲ್ಲಿ ಆ ಪೀಠದಿಂದ ಸುಮಾರು ಅರವತ್ತು ಅಡಿ ಎತ್ತರ ಇರುವಂತಹ ಬುದ್ಧನ ಮೂರ್ತಿಯನ್ನು ನೋಡ್ಬೋದು, ಸೆಂಟ್ರಲ್ ಇರುವಂತದ್ದು.
ಎಲ್ಲರೂ ಬಂದರೆ ಫುಲ್ಲು ಸೌಂಡು ತುಂಬ್ಕೊಬಿಡುತ್ತೆ. ವಾವ್, ಏನು ಸಖತ್ತಾಗಿದೆ. ಫೋಟೋಸ್ ತಗೋಬಿಡೋಣ.
ಹಾಗೆ ಆ ಕಡೆ ಇದೆ ಪಕ್ಕದಲ್ಲಿ ಇರುವಂತದ್ದು ಅಮಿತ ಅಮಿತಾಯುಸ್, ಹಾಗೆ ಇನ್ನೊಂದು ಸೈಡ್ ಅಲ್ಲಿ ಇರುವಂತದ್ದು ಪದ್ಮ ಸಂಭವ ಮೂರ್ತಿ.
ವಾವ್ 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 ಮಗನೇ
ಈ ಮೂರ್ತಿ ಮೂರು ಮೂರ್ತಿಗಳು ಆ ಪೂರ್ತಿ ಸ್ವರ್ಣ ಬಣ್ಣ ಏನಿದೆ ಅಂದ್ರೆ ಗೋಲ್ಡನ್ ಕಲರ್ ನಲ್ಲಿ ಇರೋದನ್ನ ನೋಡ್ಬೋದು. ಅದರ ಸುತ್ತ ಹಾಗೆ ಗೋಡೆಗಳಲ್ಲಿ, ದೇವಾಲಯದ ಗೋಡೆಗಳಲ್ಲಿ ಪ್ರಧಾನ ಮೂರ್ತಿಗಳ ಇಕ್ಕೆಲಗಳಲ್ಲಿ ಜೋನ್ ಬನ್ರವರ ಬೋಧನೆಗಳನ್ನ, ಹಾಗೆ ಮಹಾಸಿದ್ಧಿ ಪಡೆದ ಗುರು ಪದ್ಮ ಸಂಭವರವರ ಇಪ್ಪತ್ತೈದು ಶಿಷ್ಯಂದಿರನ್ನ, ಅಲ್ಲದೆ ಬೃಹತ್ ಮೂರ್ತಿಗಳ ಹಿಂದೆ ಕಾಣಿಕೆ ದೇವತೆಗಳನ್ನ ಕಾಣಬಹುದು.
ನೋಡಿ ಇದು ರೂಫಿಂಗ್ ಹೇಗಿದೆ ನೋಡಿ. ರೂಫಿಂಗ್ ಅಲ್ಲಿ ಪೇಂಟಿಂಗ್ ಮಾಡಿದಾರಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. ರೂಫಿಂಗ್ ಪೇಂಟಿಂಗ್ ಇದು.
ಹಾಗೆ ಮೂರನೇ ಅಂತಸ್ತಿನ ಎರಡೂ ಕಡೆ ಜೊನ್ಚಿನ್ ಅವರ ಹನ್ನೆರಡು ಮಹಾಮಹಿಮ ಗುರುಗಳನ್ನ ಪ್ರತಿನಿಧಿಸಿದ್ರೆ, ಎರಡನೇ ಅಂತಸ್ತಿನ ಚಿತ್ರಗಳೇನು ಕಾಣಿಸ್ತಾ ಇದೆ ಅದು ಪಾಲ್ಯುಲ್ ಸಂಪ್ರದಾಯದ ಸಿಂಹಾಸನಾಧೀಶರನ್ನ, ಮತ್ತೆ ನ್ಯಿಂಗ್ಮಾ ಸಂಪ್ರದಾಯದ ಮಹಾಮಹಿಮ ವಿದ್ವಾಂಸರನ್ನ, ಮತ್ತೆ ಶ್ರೇಷ್ಠ ಬೋಧಕರನ್ನ ಪ್ರತಿನಿಧಿಸೋದನ್ನ ನಾವು ಕಾಣಬಹುದು.
ಪ್ರತಿ ಗೋಡೆನಲ್ಲೂ ಪೇಂಟಿಂಗ್ ಇದೆ. ಸ್ಕೂಲ್ ಮಕ್ಕಳು ಎಂಟ್ರೆನ್ಸ್ ಎಂಟ್ರಿ ಕೊಡ್ತಿದ್ದಾರೆ.
ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಹಾಗೆ ಮೊದಲನೇ ಅಂತಸ್ತಿನ ಗೋಡೆಯಲ್ಲಿ ತಾಂತ್ರಿಕ ಬೌದ್ಧ ಧರ್ಮದ ಪ್ರಭಾವದ ಚಿತ್ರಗಳಾದ ಲಾಮಾ, ಏಡಂ ಮತ್ತು ಡಾಕಿನಿ ಎಂಬ ಮೂರು ದೇವತೆಗಳನ್ನು ದೇವತೆಗಳನ್ನ ಉಗ್ರ ರೂಪದಲ್ಲಿಯೋ ಹಾಗೂ ಸಂಯಮ ರೂಪದಲ್ಲಿಯೋ ಚಿತ್ರಿಸಲಾಗಿದೆ. ನಿಮಗೊಂಥರ ರಾಕ್ಷಸರು ಕಂಡಂಗೆ ಕಾಣಿಸುತ್ತಲ್ಲ, ಅದೆಲ್ಲ ಇವರ ದೇವತೆಗಳ ಉಗ್ರ ರೂಪ. ಅಂದ್ರೆ ನಮ್ಮ ಹಿಂದೂ ದೇವತೆಗಳಲ್ಲಿ ಆ, ಏನ್ ಕಾಣಿಸ್ತೀವಿ ಉಗ್ರ ದೇವತೆಗಳು, ಶಾಂತ ದೇವತೆಗಳು ಅಂತ ನಾವೇನು ಪೂಜೆ ಮಾಡ್ತೀವಿ, ಹಾಗೆ ಇವರಲ್ಲೂ ಕೂಡ ಉಗ್ರ ದೇವತೆಗಳ ರೂಪಗಳನ್ನ ಆ, ಚಿತ್ರಿಸಲಾಗಿದೆ. ಹಾಗೆ ಶಾಂತ ದೇವತೆಗಳು ರೇಷ್ಮೆ ವಸ್ತ್ರವನ್ನ ಮತ್ತು ಅಮೂಲ್ಯ ಲೋಹಗಳು, ಆಯುಧಗಳನ್ನ ಧರಿಸಿದ್ರೆ, ಉಗ್ರ ಸ್ವರೂಪದ ದೇವತೆಗಳು ಚರ್ಮ ಮತ್ತು ಮೂಳೆಯ ಆಭರಣಗಳನ್ನು ಧರಿಸುವುದನ್ನು ನೀವು ಕಾಣಬಹುದು. ಹೊರಗಡೆ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಹೊರಗಡೆ ಹೋದ್ರೆ ಅಲ್ಲಿ ಉಗ್ರ ದೇವತೆಯ ನಿಮಗೆ ಚಿತ್ರ ಹೊರಗಡೆ ಬಂದ ತಕ್ಷಣ ಒಂಥರ ರಾಕ್ಷಸರನ್ನು ನೋಡ್ದಂಗೆ ಕಾಣಿಸುತ್ತೆ.
ನಾನಾಗ್ಲೇ ಹೇಳ್ದಲ್ಲ, ಸ್ಕೂಲ್ ಮಕ್ಕಳೆಲ್ಲ ಕವರ್ ಆಗ್ಬಿಟ್ರು.
ನೋಡಿ ಇಲ್ಲಿ ಸುತ್ತ ಗೋಡೆಗಳಲ್ಲಿ ಯಾವ ರೀತಿ ಆ, ಚಿತ್ರ ಮಾಡಿದ್ದಾರೆ.
ನಾವು ಬುದ್ಧನ ಜೀವನಕ್ಕೆ ಸಂಬಂಧಪಟ್ಟಂತ ಪೇಂಟಿಂಗ್ಸ್ಗಳನ್ನ ಮಾಡಿದ್ದಾರೆ.
ಆ ದೇವಾಲಯದ ಹೊರಭಾಗದಲ್ಲಿ ಎಂಟು ಸ್ತೂಪಗಳನ್ನ ಕೂಡ ನಿರ್ಮಿಸಿದ್ದಾರೆ ಅಂತ ಹೇಳ್ತಾರೆ.
ಬೌದ್ಧ ಧರ್ಮ ಬೆಳೆದಿದ್ದೆ ಹುಟ್ಟಿದ್ದೆ ಇಂಡಿಯಾದಲ್ಲಾದರೂ ಅತೀ ಕಟ್ಟುನಿಟ್ಟಾಗಿ ಪಾಲಿಸ್ತಾ ಇರುವಂಥದ್ದು ಅಂದರೆ ಬೌದ್ಧ ಧರ್ಮನ ಟಿಬೆಟ್.
ಆದ್ರೆ ಅಲ್ಲಿಗೆ ವಿಸಿಟ್ ಮಾಡ್ಲಿಕ್ಕೆ ಇವಾಗ ಅವಕಾಶ ಕೊಡಲ್ಲ. ನೋಡಿ ಇಲ್ಲಿ ಇದು ನಿಮಗೆ ಕತ್ಲೆ ಇರೋದ್ರಿಂದ ಒಳಗಡೆ ಒಂದ್ ಸ್ವಲ್ಪ ಕಾಣಿಸ್ತಿಲ್ಲ ಅನ್ಸುತ್ತೆ. ಬುದ್ಧನ ಆ, ಜೀವನ ಚರಿತ್ರೆಯನ್ನ ಸೂಚಿಸುವಂತ ಆ, ಹಲವಾರು ಹ್ಮ್, ಚಿತ್ರಗಳನ್ನ ಇಲ್ಲಿ ಚಿತ್ರಿಸಲಾಗಿದೆ.
ಅಲ್ಲಿ ಅವರ ಮೇಲೆ ದಾಳಿಯಾದಂಥ ಸಂದರ್ಭದಲ್ಲಿ ಭಾರತದ ನೆರವನ್ನ ಕೋರಿ ದಲೈ ಲಾಮಾ ಅವರು ಇಲ್ಲಿ ಭಾರತಕ್ಕೆ ಬಂದಾಗ ಭಾರತದಲ್ಲಿ ಹಲವಾರು ನೆಲೆಗಳನ್ನು ಕೊಡ್ತಾರೆ ಅವರಿಗೆ.
ಸುಮಾರು ಒಂದು ಮಿನಿ ಟಿಬೆಟ್ಗೆ ಬಂದಿದೀವೇನೋ ಅಂತ ಅನ್ನುವ ಕಲ್ಪನೆ ಬರುತ್ತೆ ಇದ್ರೊಳಗಡೆ ಬಂದ್ರೆ. ಟಿಬೆಟ್ನ ವಾತಾವರಣವನ್ನ ಸಂಪೂರ್ಣವಾಗಿ ನಿರ್ಮಾಣ ಮಾಡಿದ್ದಾರೆ. ಬನ್ನಿ ಹೊರಗಡೆ ಹೋಗೋಣ.
ಹಾಗೇನೆ ಈ ಪ್ರವೇಶ ದ್ವಾರ ಏನಿದೆ, ಪ್ರವೇಶ ದ್ವಾರದಿಂದ ಆರಂಭವಾಗಿ ದೇವಾಲಯದ ಸುತ್ತುವರ್ಕೊಂಡು ಸುಮಾರು ಸಾವಿರದ ಮುನ್ನೂರು ಪ್ರಾರ್ಥನಾ ಚಕ್ರಗಳಿವೆ ಅಂತೆ. ಈ ಎಲ್ಲಾ ಚಕ್ರಗಳನ್ನ ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿದ್ರೆ, ಅವುಗಳನ್ನ ಬಲಭಾಗದಿಂದ ತಿರುಗಿಸಿದ್ರೆ ನಾವು ರೋಜ ರುಜಿನಗಳಿಂದ ಮುಕ್ತಿ ಸಿಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ನಾನಾಗ್ಲೇ ಹೇಳಿದ್ನಲ್ಲ, ರಾಕ್ಷಸರ ಪ್ರತಿಮೆ ರೀತಿ ಕಾಣುತ್ತೆ ಅಂತ. ನೋಡಿ ಇಲ್ಲಿ ಹೊರಭಾಗದ ಗೋಡೆಗಳಲ್ಲಿ. ಹ್ಮ್. ಇದು ಮುಖ್ಯ ದ್ವಾರದ ಎರಡೂ ಬದಿಗಳಲ್ಲಿರುವಂತದ್ದು.
ರಾಕ್ಷಸ ಮಗನ ಮೌರ್ಯ ಯಾಕೆ ಅಳ್ತಿದ್ದಾನೆ, ಮೌರ್ಯನಿಗೆ ಏನಾಯ್ತು ಅಂತ ಕೇಳ್ತಿದ್ದ. ನೀನು ಹೇಳ್ತೀಯ ಏನಾಯ್ತು ನಿನಗೆ, ಯಾಕೆ ಅಳ್ತಿದ್ಯಾ, ಕಣ್ಣೀರು ಬರ್ತಿದೆ, ಕಣ್ಣೀರು ಒರ್ಸು.
ಏನಾಯ್ತಮ್ಮ ನಿಂಗೆ? ಏನಾಯ್ತು?
<laughs> ಎಷ್ಟು ಖುಷಿ ಆಗತ್ತಂದ್ರೆ ಈ ಪ್ಲೇಸಿಗೆ ಬರೋಕೆ. ಬುದ್ಧಂ ಶರಣಂ ಗಚ್ಚಾಮಿ ಹೇಳಿಸ್ತವ್ರೆ ಮಕ್ಕಳು. ನೋಡಿ ಇಲ್ಲಿ ಬನ್ನಿ, ಒಳಗಡೆ ತೋರಿಸ್ತೀನಿ ನಾನು. ನೋಡಿ ಅಲ್ಲಿ ಬುದ್ಧಂ ಶರಣಂ ಗಚ್ಚಾಮಿ ಹೇಳ ಹೇಳಿಸ್ತಾನೆ.
ನಾವೀಗ ಮುಖ್ಯ ದ್ವಾರದಿಂದ ಹೊರಗಡೆ ಇದ್ದೀವಿ. ಇಲ್ಲಿ ಏನಿದು ಮುಖ್ಯ ದೇವಸ್ಥಾನ ಇದೆ, ಅದರ ಆ, ಬಲಭಾಗದಲ್ಲಿ ಒಂದು ಆ, ಸುಂದರವಾದ ಒಂದು ಇದನ್ನ ನಿರ್ಮಾಣ ಮಾಡಿದ್ದಾರೆ, ಗಾರ್ಡನ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಚೀನಾ ಟಿಬೆಟ್ ಮೇಲೆ ಆಕ್ರಮಣ ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿಂದ ನಿರಾಶ್ರಿತರಾಗಿದ್ದಂತಹ ಟಿಬೆಟಿಯನ್ನರಿಗೆ ಆ, ನಮ್ಮ ಭಾರತೀಯ ಭಾರತದಲ್ಲಿ ಒಂದು ಆ, ಉತ್ತರ ಭಾರತದ ಯು ಪಿಯಲ್ಲಿ ಏನಿದೆ, ಯು ಪಿಯ ಅರುಣಾಚಲ ಪ್ರದೇಶದಲ್ಲಿ ಹಾಗೆ ಕರ್ನಾಟಕದ ಬೈಲುಕುಪ್ಪೆಯಲ್ಲಿ ನಾವು ನಿರಾಶ್ರಿತರ ತಾಣಗಳನ್ನು ನಿರ್ಮಾಣ ಮಾಡಿಕೊಡ್ತಾರೆ ಭಾರತ ಸರ್ಕಾರ.
ಒಳ್ಳೆ ಪಾರ್ಕ್ ಮಾಡಿದ್ದಾರೆ ಇಲ್ಲಿ ಓಡಾಡ್ಲಿಕ್ಕೆ. ಬನ್ನಿ ಸುತ್ತಾಡ್ಕೊಂಡು ಇದೆ ಅಂತ ಹೇಳ್ತೀವಿ, ನೋಡ್ಕೊಂಡು ಹೋಗೋಣ. ಒಳ್ಳೆ ಬಿಲ್ಡಿಂಗ್ ಕಟ್ಟಿದ್ದಾರೆ ಪಿಕ್ನಲ್ಲಿ, ತುಂಬಾ ಚೆನ್ನಾಗಿದೆ.
ಹಾಗಾಗಿ ಇಲ್ಲಿ ಬಹಳ ಸುಂದರವಾಗಿ ಅವರು ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ಫೌಂಟೇನ್ಗಳು ಇದೆಲ್ಲ ಮಾಡಿದ್ದಾರೆ.
ಮತ್ತೆ ಇವರಿಗೆ ವೋಟಿಂಗ್ ಪವರ್ ಇಲ್ಲ, ಬಟ್ ಆದ್ರೆ ಇವರು ನಿರಾಶ್ರಿತರಾಗಿ ಬಂದಿರೋದ್ರಿಂದ ಇವರು ತಮ್ಮ ಆಚಾರ ವಿಚಾರಗಳನ್ನ ಇಲ್ಲೂ ಕೂಡ ಕಟ್ಟುನಿಟ್ಟಾಗಿ, ಬಹಳ ಕಟ್ಟುನಿಟ್ಟಾಗಿ ಪಾಲಿಸ್ಕೊಂಡಿರೋದನ್ನ ನಾವು ನೋಡ್ಬೋದು.
ಫೌಂಟೇನ್ ಆನ್ ಮಾಡಿಲ್ಲ, ನೀರಿದೆ. ಮೌರ್ಯ ಹೋಗ್ಬೇಕು ಅಂತ ಹೇಳಿ ಕಡೆ ನಾನು ವಾಶ್ರೂಮ್ ಹೋಗೋಣ ನಡಿ ಪಾಪ, ನಡಿ ನಡಿ ಅಂತ. ಮಮ್ಮಿನ ಅಲ್ಲಿ ವಾಶ್ರೂಮ್ಗೆ ಹೋಗ್ಬಿಟ್ ಬಾ. ಆ ಕಡೆ ನೋಡಿ, ಇಲ್ಲಿ ವಾಶ್ರೂಮ್ ಕೂಡ ಇದೆ, ಅದೇನೆ ವಾಶ್ರೂಮ್.
ನೋಡಿ, ನೀವಿವಾಗ ನೋಡ್ತಾ ಇರೋಂಥದ್ದು ಬೌದ್ಧರ ಒಂದು ಸ್ಕೂಲ್ ಏನಿದೆ, ಅವರ ನಾಮ್ಡ್ರೋಲಿಂಗ್ ಸ್ಕೂಲ್, ಅವರ ಬೌದ್ಧ ಸನ್ಯಾಸಿಗಳಿಗೋಸ್ಕರ, ಅವರು ಬೌದ್ಧರಿಗೋಸ್ಕರ ನಿರ್ಮಿಸಿಕೊಂಡಂತ ಸ್ಕೂಲು. ಇಲ್ಲಿನೇ ಅವ್ರ ಮಕ್ಕಳೆಲ್ಲ ವ್ಯಾಸಂಗ ಗಳನ್ನ ಮಾಡ್ತಾರೆ.
ಪ್ಲೇ ಗ್ರೌಂಡ್ ಇದೆ.
ಇವರು ಹಾಗೆ ಜೀವನಕ್ಕೋಸ್ಕರ ವ್ಯವಸಾಯ ಕೂಡ ಮಾಡ್ತಾರೆ. ಬಹಳ ಅಚ್ಚುಕಟ್ಟಾಗಿ ವ್ಯವಸಾಯ ಮಾಡೋದನ್ನು ನಾವು ನೋಡಿದೀವಿ.
ತುಂಬ ಒಳ್ಳೆ ಗ್ರೀನರಿ ಮೇಂಟೈನ್ ಮಾಡಿದಾರಲ್ವಾ.
ಹ್ಮ್ ಹ್ಮ್
No entry, keep silence. ಈ ಕಡೆ ಎಲ್ಲ ಅವ್ರದ್ದು ರೆಸಿಡೆನ್ಷಿಯಲ್ ಏರಿಯಾ,
ಹಾ
ಅವ್ರ ಆಫೀಸರ್ಗಳದ್ದು, ಅವ್ರದ್ರಲ್ಲಿ ಹೈಯರ್ ಗ್ರೇಡ್ ಅವ್ರು ಇರ್ತಾರಲ್ಲ ಅವರಿಗೆಲ್ಲ ಕೊಟ್ಟಿದ್ದಾರೆ.
ಹ್ಮ್
ಇಲ್ಲಿ ಏನೇನಿದೆ, ಜೋಗ್ಡಾಂಗ್ ಪ್ರಾಲಿ ಟೆಂಪಲ್, ತಾರಾದೇವಿ ತಾರಾದೇವಿ ಟೆಂಪಲ್ ಮತ್ತು ಪ್ಯಾಲಿಯನ್ ಮಠದ ಪ್ರತಿಕೃತಿ, ಪ್ಯಾಲಿಯನ್ ಪ್ಯಾಲಿಯುಲ್ ಮಠದ ಪ್ರತಿಕೃತಿ, ಪ್ಯಾಲಿ ರೆಪ್ಲಿಕಾ ಆಫ್ ಪ್ಯಾಲಿಯುಲ್ ಮಾನೆಸ್ಟ್ರಿ. ಅಲ್ಲೆಲ್ಲ ಪ್ರೇಯರ್ ಆಗ್ತಿದೆ ಅನಿಸುತ್ತೆ, ಸೌಂಡ್ ಕೇಳಿಸ್ತಿದೆ ಅಲ್ಲ.
ಹ್ಮ್
ಓ, ಇದ್ರೊಳಗಡೆ ಹೆಂಗೆ ಓದ್ತಿದ್ದಾರೆ ನೋಡೋರೆಲ್ಲ, ಎಷ್ಟು ಚೆನ್ನಾಗಿ. ದೂರದಲ್ಲಿ ಅದ್ರೊಳಗೆಲ್ಲ ಕುತ್ಕೊಂಡು ಅವರೆಲ್ಲ ಓದ್ಕೋತಿದ್ದಾರೆ. ಶುದ್ಧವಾದ ತಂಪಾದ ಕುಡಿಯೋ ನೀರು, ಫುಲ್ ಕೋಲ್ಡ್ ವಾಟರ್ ಬರುತ್ತೆ ಇದು.
ಹಾ ಹಾ ಹೂನಮ್ಮ. ಹ್ಮ್
ಮೂಲಭೂತ ಸೌಕರ್ಯಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದೇ ಮೈನ್ ಬಿಲ್ಡಿಂಗು, ಗೋಲ್ಡನ್ ಟೆಂಪಲ್ದು ಮೈನ್ ಬಿಲ್ಡಿಂಗ್ ಇದು, ಮುಖ್ಯ ದೇವಾಲಯ.
ಹ್ಮ್.
ಹೀಗೆ ಪ್ರಾರ್ಥನೆ ನಡೀತಾ ಇದೆ.
ನೋಡಿ, ಹೀಗೆ ಮುಖ್ಯ ದೇವಾಲಯದ ಸುತ್ತ ಸುಮಾರು ಹದಿನೇಳಕ್ಕೂ ಹೆಚ್ಚು ದೇವಾಲಯಗಳ ಈ ರೀತಿಯ ಚಿಕ್ಕ ಚಿಕ್ಕ ದೇವಾಲಯಗಳನ್ನ ನಾವು ಈ ಒಂದು ಬೌದ್ಧ ದೇವಾಲಯಗಳ ಸಮೂಹದಲ್ಲಿ ನಾವು ಕಾಣ್ಬೋದು. ಬನ್ನಿ, ಇನ್ನೊಂದು ದೇವಾಲಯದೊಳಗೆ ಕರ್ಕೊಂಡು ಹೋಗ್ತೀನಿ. ನಿಮ್ಗೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ತೋರಿಸಿದ್ನಲ್ಲ, ಇಲ್ಲಿ ಒಳಗಡೆ ಬೌದ್ಧ ಚಕ್ರಗಳಿದಾವೆ. ಆ ಚಕ್ರಗಳನ್ನ ತಿರುಗಿಸಿದ್ರೆ ಆ ತುಂಬಾ ಪಾಸಿಟಿವ್ ಎನರ್ಜಿ ಬರುತ್ತೆ ಅನ್ನೋದು ಇವರಲ್ಲಿ ಇರುವಂತ ಒಂದು ನಂಬಿಕೆ. ಬನ್ನಿ ತೋರಿಸ್ತೀನಿ. ನೋಡಿ, ಇಲ್ಲಿ ಸಂಪೂರ್ಣವಾಗಿ ನಾವು ಟಿಬೆಟ್ ದೇಶದಲ್ಲಿ ಇದೀವೇನೋ ಅನ್ನುವಂತರ ಒಂದು ಭಾಸ ಆಗುವಂತ ಒಂದು ಸಂದರ್ಭ. ಇದ್ರದ್ದು ಪೂರ್ತಿ ಸಂಸ್ಕೃತಿ, ಅವ್ರದ್ದು ಆಚಾರ ವಿಚಾರಗಳೆಲ್ಲ ಟಿಬೆಟಿಯನ್ ದೇಶದನ್ನ ಕಾಪಿ ಮಾಡೋ ತರ ಇದೆ. ಬನ್ನಿ ಒಳಗಡೆ ಹೋಗೋಣ. ಆ ಇಲ್ಲಿಗೆ ಬರೋದು ಹೇಗೆ ಅಂತ ಅಂದ್ರೆ, ನಿಮಗೆ ಈಗ ಮೈಸೂರಿಂದ ಮಡಿಕೇರಿಗೆ ಹೋಗುವಾಗ ಕುಶಾಲನಗರಕ್ಕೆ ಏನ್ ಹೋಗ್ತೀರಿ, ಅದಕ್ಕಿಂತ ಒಂದ್ ಕಿಲೋಮೀಟರ್ ಮುಂಚೆನೆ ಕೊಪ್ಪ ಅನ್ನೋ ಒಂದು ಊರ್ ಸಿಗುತ್ತೆ. ಆ ಕೊಪ್ಪದಿಂದ ಲೆಫ್ಟ್ ತಗೊಂಡ್ರೆ ಒಂದು ಅಲ್ಲಿಂದ ಒಂದು ಎರಡು ಎರಡೂವರೆ ಕಿಲೋಮೀಟರ್ ಮುಂದಕ್ಕೆ ಬಂದ್ರೆ ನಿಮ್ಗೆ ಸುಂದರವಾಗಿರುವಂತ ಗೋಲ್ಡನ್ ಟೆಂಪಲ್ ಸಿಗುತ್ತೆ. ನೋಡಿ, ಇಲ್ಲಿ ಅದ್ರ ಪ್ರತಿಕೃತಿಯ ಮಾದರಿಯನ್ನ ಕೂಡ ಮಾಡಿದ್ದಾರೆ. ಒಂದು ಕಾಡು ಪ್ರದೇಶವನ್ನ ಕೊಡಲಾಗುತ್ತೆ ಇವರಿಗೆ. ಸಾವಿರದ ಒಂಬೈನೂರ ತೊಂಬ ಐವತ್ತ ಒಂಬತ್ತರಲ್ಲಿ ಇವ್ರು ಏನು ವಲಸೆ ಬರ್ತಾರೆ, ಆ ಕಾಡು ಪ್ರದೇಶವನ್ನು ಕೊಡಲಾಗುತ್ತೆ.
ಇದು ಮೇನ್ ಟೆಂಪಲ್ ನಾವು ಇವಾಗ ನೋಡಿದ್ವಲ್ಲ, ಅದು ಮೇನ್ ಬಿಲ್ಡಿಂಗು.
ಅದನ್ನ ಬಹಳ ಅತ್ಯದ್ಭುತವಾಗಿ ನಿರ್ಮಾಣ ಮಾಡಿ ಅದನ್ನ ವಿಶ್ವ ದರ್ಜೆಯ ಒಂದು ಪ್ರವಾಸಿ ತಾಣವಾಗಿ ಮಾಡ್ಕೊಂಡಿರುವಂತದ್ದು ಇವರ ಒಂದು ಕಾರ್ಯತತ್ಪರತೆಗೆ ಸಾಕ್ಷಿ ಅಂತ ಅನ್ಬೋದು. ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ, ಆ ಅದು ಲಕ್ಷಾಂತರ ಕೋಟ್ಯಾಂತರ ಪ್ರವಾಸಿಗರು ಇಲ್ಲಿಗೆ ಭೇಟಿ ನೀಡ್ತಾ ಇರ್ತಾರೆ. ಶಾಲಾ ಮಕ್ಕಳನ್ನ ಪ್ರವಾಸಕ್ಕಾಗಿ ಕರ್ಕೊಂಡ್ ಬರಲಾಗುತ್ತೆ. ಹಾಗಾಗಿ ಮೈಸೂರಿನಿಂದ ಸುಮಾರು ಒಂದು ತೊಂಬತ್ತು ಕಿಲೋಮೀಟರ್, ಒಂದು ಎಂಬತ್ತೆಂಟು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಅದ್ಭುತ ಪ್ರವಾಸಿ ಸ್ಥಳ. ತಾವು ಎಲ್ಲಾದ್ರೂ ಈ ಕಡೆ ಮಡಿಕೇರಿ ಅಥವಾ ಈ ಮಾರ್ಗವಾಗಿ ಬರುವಂತವ್ರು ತಪ್ಪದೇ ಇದನ್ನ ವಿಸಿಟ್ ಮಾಡಿ.
ಅದು ಪಕ್ಕದಲ್ಲೇ ಬೌದ್ಧ ವಿಹಾರ ನೈನ್ ಟೆಂಪಲ್ ಹೆಸರಿರೋದು.
ಯಾವಾಗ್ಲೂ ಇಲ್ಲಿ ಎಲ್ಲಂದ್ರಲ್ಲಿ ಬೌದ್ಧ ಸನ್ಯಾಸಿಗಳು ಸಿಗ್ತಾ ಇದ್ರು. ಆದ್ರೆ ಇವತ್ತು ಅರ್ಲಿ ಮಾರ್ನಿಂಗ್ ಬಂದಿರೋದ್ರಿಂದ ಯಾರು ಬೌದ್ಧ ಸನ್ಯಾಸಿಗಳು ಅಷ್ಟಾಗಿ ಹೊರಗಡೆ ಕಾಣಿಸ್ತಾ ಇಲ್ಲ. ಇಲ್ಲ ಅಂದ್ರೆ ಇಲ್ಲಿ ಬಂದ್ರೆ ಅವರ ಸಾಂಪ್ರದಾಯಿಕ ಉಡುಪು ಏನಿದೆ, ಅವರ ಒಂದು ಕೆಂಪು ವರ್ಣದ ಉಡುಪು, ಆ ಉಡುಪಿನಲ್ಲಿ ಇಲ್ಲೆಲ್ಲ ಕಾಣಿಸ್ತಾರೆ. ನಮಗಂತೂ ಇಲ್ಲಿಗೆ ಬಂದಾಗೆಲ್ಲ, ಕುಶಾಲನಗರ ಬಂದಾಗೆಲ್ಲ ಆಲ್ಮೋಸ್ಟ್ ನಾವ್ ಇಲ್ಲಿಗೆ ವಿಸಿಟ್ ಮಾಡ್ತಾ ಇರ್ತೀವಿ.
ಏನೋ ಪ್ರೇಯರ್ ಮಾಡ್ತಿದ್ದಾರೆ ಈ ಕಡೆ. ಸೇಮ್ ಇಲ್ಲಿ ಕೂಡ ಪ್ರೇಯರ್ ಪ್ರೇಯರ್ ನಡೀತಾ ಇದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಪರ್ಚೇಸ್ ಮಾಡೋಕ್ಕಂತೂ ಹೋಗ್ಬೇಡಿ, ತುಂಬ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ ಹೇಳ್ತಾರೆ.
ಹಾ ಹೌದು, ಸುಮ್ಮನೆ ಕಾಸ್ಟ್ಲಿ.
ಇಲ್ಲೆಲ್ಲ ಯಾವುದೇ ಕಾರಣಕ್ಕೂ ಥಿಂಗ್ಸ್ಗಳನ್ನ ಪರ್ಚೇಸ್ ಮಾಡೋಕೆ ಹೋಗ್ಬೇಡಿ. ಇಲ್ಲಿ ಪರ್ಚೇಸ್ ಮಾಡೋಕೆ ಹೊರಗಡೆ ಅಂಗಡಿಗಳು ಇದೆ. ಇಲ್ಲಿ ಸ್ಪೈಸಸ್ಸು, ಡ್ರೈ ಫ್ರೂಟ್ಸು ಇದೆಲ್ಲ ತುಂಬ ಸಿಗುತ್ತೆ ಇಲ್ಲಿ ಹೊರಗಡೆ.
ಹಾ, ತುಂಬಾ ಇದೆ.
ಡ್ರೈ ಫ್ರೂಟ್ಸು ಮತ್ತು ಸ್ಪೈಸಸ್ಸು. ಬಾ ಆ ಕಡೆ ಹೋಗ್ಬಿಟ್ಟು ಬರೋಣ. ಹಂಗೋಗಿ ಅಲ್ಲಿ ನೋಡ್ಕೊಂಡು ಹಂಗೆ ಹೋಗೋಣ. ಆ ಸ್ಟೋರ್ಸ್ ಎಲ್ಲ ಓಪನ್ ಆಗಿಲ್ಲ ಆ ಕಡೆ. ಅಲ್ಲಿ ಆ ಸ್ಟೋರ್ಸ್ ಎಲ್ಲ ಓಪನ್ ಆದರೆ ಅಲ್ಲಿ ಕ್ಲಾತಸ್ಸು, ಅಲ್ಲಿ ಕ್ಲಾತ್ಸ್ ಮತ್ತು ಇದೆಲ್ಲ ಸಿಗುತ್ತೆ.
ಎಲ್ಲಿ? ಅಲ್ಲಿ. ಹಾ
ಸ್ಪೈಸಸ್ ಶಾಪ್ ಓಪನ್ ಇದೆ. ತುಂಬ ಟೂರಿಸ್ಟ್ ಬರ್ತಾರೆ ಇಲ್ಲಿ. ಸ್ಪೈಸಸ್ ಓಪನ್ ಇದೆ ನೋಡಿ ಇಲ್ಲಿ. ಡ್ರೈ ಫ್ರೂಟ್ಸು, ಕೂರ್ಗ್ ಸ್ಪೆಷಲ್ ಇಲ್ಲಿ ಡ್ರೈ ಸ್ಪೈಸಸ್ ಎಲ್ಲ ಸಿಗುತ್ತೆ. ಆ ನೆಸ್ಟ್ ಚೆನ್ನಾಗಿದೆ ಅಲ್ವಾ, ಪಕ್ಷಿಗಳದ್ದು ನೆಸ್ಟ್.
ಹಾ
ಇಲ್ಲಿ ಶಾಪಿಂಗ್ ಏರಿಯಾ, ಅಲ್ಲಿಂದ ಹೋದರೆ ಆ ಕಡೆ ಹೋಗುತ್ತೆ, ಅಲ್ಲಿ ಶಾಪಿಂಗ್ ಏರಿಯಾ ಅದು. ಅಲ್ಲಿ ಇವಾಗ ನಾವು ಅರ್ಲಿ ಮಾರ್ನಿಂಗ್ ಬಂದಿರೋದ್ರಿಂದ ಶಾಪಿಂಗ್ ಏರಿಯಾಗಳು ಯಾವುದೂ ಓಪನ್ ಆಗಿಲ್ಲ ಅಷ್ಟಾಗಿ. ಬಟ್ ಕಂಪ್ಯಾರಿಟಿವ್ಲಿ ತುಂಬ ಕಾಸ್ಟ್ಲಿ ಇದೆ ಅಲ್ಲ, ತುಂಬ ಕಾಸ್ಟ್ಲಿ ಇದೆ ನೋಡಿ.
ಹಾ, ಕಾಸ್ಟ್ಲಿ.
ಫೈನಲಿ ಹೊರಟಿದ್ದೀವಿ ಈಗ ಮತ್ತೆ ಕಾರ್ ಪಾರ್ಕಿಂಗ್ ಹೋಗಿ. ಇಲ್ಲಿ ಪಾರ್ಕಿಂಗ್ ಅಮೌಂಟ್ ಎಷ್ಟು ಗೊತ್ತಿಲ್ಲ.
ನೀವು ವಾಪಸ್ ಬಗ್ ಬರುವಾಗ parking amount forty ರುಪೀಸಾ ಕಾರಿಗೆ?
Car forty ಕಾರ್ಗೆ forty. ಹಾಂ, ಅಲ್ಲಿ ಹಾಕಿ ಅಲ್ಲಿ ಹಾಕಿದ್ದಾರೆ.
ಹಾಂ, ಹೌದಾ?
ಹಾಂ
ಕಾರಿಗೆ ಫಾರ್ಟಿ ರುಪೀಸ್ ಪಾರ್ಕಿಂಗ್ ಚಾರ್ಜಸ್ ಇದೆ.
ಹ್ಞೂ
ಸೊ ಇಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನಮ್ಮ ಹಿಂಭಾಗದಲ್ಲಿ ಎಲ್ಲ ತುಂಬ ಬಿಲ್ಡಿಂಗ್ಗಳು ಅಲ್ಲಿ ಬರ್ತಾ ಇದ್ದಾರೆ. ತುಂಬ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ.
ನಾವು ಮಾರ್ನಿಂಗೇ ಬಂದಿರೋದ್ರಿಂದ ಕಡಿಮೆ ಇದೆ ಇವತ್ತು.
ತುಂಬ ಟೂರಿಸ್ಟು. ಹೌದು, ಮತ್ತೆ ಇವಾಗ ಬಿಸಿಲಿರಲ್ಲ ಇಷ್ಟೊತ್ತಲ್ಲಿ, ಆರಾಮಾಗಿ ನೋಡಿಕೊಂಡು ಮತ್ತೆಲ್ಲ ಪ್ರೇಯರ್ ಮಾಡ್ತಾ ಇರ್ತಾರೆ, ನೋಡ್ಕೊಂಡು ಹೋಗ್ಬೋದು.
ಹಾಂ, ಬಿಸಿಲಿಲ್ಲದೆ ಓಡಾಡೋದಕ್ಕೂ ಹಿಂಸೆ ಆಗುತ್ತೆ.
ಈ ಇಷ್ಟೊತ್ತಲ್ಲಿ ಬಂದರೆ ಕೂರ್ಗ್ ವೆದರ್ನ ಎಂಜಾಯ್ ಮಾಡ್ಬೋದು.
ಹೌದು,
ಕೂರ್ಗ್ ಎಂಜಾಯ್ ವೆದರ್ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಹೋಗ್ಬೋದು. ಕ್ಯಾಮ್ರಾ ಆಡಿಯೋ ಸ್ಪೀಕರ್ ಆನ್ ಆಗ್ಬಿಡುತ್ತೆ, ಮೌತ್ ಪೀಸ್ ಅಂತ ನೋಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ನಾನು ಇಲ್ಲಿ ತೋರಿಸ್ತೀನಿ ನಿಮಗೆ. ಇದೆ ಇಲ್ಲಿ ಹೇಳಿದ್ನಲ್ಲ, ಎಲ್ಲ ಶಾಪಿಂಗ್ ಶಾಪ್ಗಳಿರುತ್ತೆ. ಇಲ್ಲಿ ಮೇಲ್ಗಡೆ ಹೋಟೆಲ್ಲು, ಕೆಫೆ, ಬುದ್ಧ ಕೆಫೆ ಅಂತ ಹೇಳಿ ಕೆಫೆ ಇದೆ. ನೋಡಿ ಇಲ್ಲಿ ತುಂಬ ದೊಡ್ಡದಾಗಿದೆ ಇಲ್ಲಿ parking area, toilet and parking ಎಲ್ಲ ಕಡೆ. ಟಾಯ್ಲೆಟ್ ಅಷ್ಟೇ ಕೂಡ, ನಾನು ಅಲ್ಲಿ ಹೋಗಿದ್ನಲ್ಲ ಟಾಯ್ಲೆಟು ಭಾಳ ನೀಟಾಗಿದೆ. ತುಂಬ ಅಂದರೆ ತುಂಬ ಸ್ಕೂಲ್ ಮಕ್ಕಳು ಶೈಕ್ಷಣಿಕ ಪ್ರವಾಸ ಆ ಥರದ್ದೆಲ್ಲ ತುಂಬ ಕಡೆಯಿಂದ ಬರ್ತಾರೆ. ಇಲ್ಲಿ ಕೂಡ ಟಾಯ್ಲೆಟ್ ಫೆಸಿಲಿಟಿ ಇದೆ, ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಎಲ್ರಿಗೂ ನಮ್ಮ ಈ ಗೋಲ್ಡನ್ ಟೆಂಪಲ್ ವಿಸಿಟ್ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀವಿ. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇರಿ. ಹೀಗೆ ಒಂದಷ್ಟು ಮತ್ತಷ್ಟು ಸ್ಥಳಗಳನ್ನ ವೀಕ್ಷಕ ವಿವರಣೆಯನ್ನು ನಿಮಗೆ ತೋರಿಸ್ಕೊಂಡು ನಿಮಗೆ ಹೇಳೋವಂಥ ಪ್ರಯತ್ನ ಮಾಡ್ತೀವಿ. ನಿಮ್ಮ ಅನಿಸಿಕೆ ಅಭಿ ಹೌದು, ಖಂಡಿತ ಒಂದ್ಸಲ ವಿಸಿಟ್ ಮಾಡಿ, ಫ್ಯಾಮಿಲಿ ಸಮೇತ ಬರ್ಬೋದು, ಮಕ್ಳಿಗೆ ತೋರಿಸ್ಬೋದು.
ನೀವು ಕೂಡ ಬನ್ನಿ, ವಿಸಿಟ್ ಮಾಡಿ, ಚೆನ್ನಾಗಿದೆ
ನಮ್ಮ ಇಷ್ಟ ಹತ್ರದಲ್ಲಿದೆ ಕುಶಾಲನಗರ. ಇಲ್ಲಿ ಸುತ್ತ ಇರೋರು ತುಂಬ ಹತ್ರ ಇದೆ. ಇಲ್ಲಿ ಕುಶಾಲನಗರದಿಂದ ಒಂದು ಫೈವ್ ಕಿಲೋಮೀಟರ್ಸ್ ಅಷ್ಟೇ.
ಅಷ್ಟೇ. ಹ್ಞೂ
ಇಲ್ಲಿ ಬರೋವಂಥವ್ರು, ಕೊಡಗಿಗೆ ವಿಸಿಟ್ ಕೊಡೋವಂಥವ್ರು ತಪ್ಪದೇ ಗೋಲ್ಡನ್ ವಿಸಿ ಗೋಲ್ಡನ್ ಟೆಂಪಲ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. Thank you all, bye.
Bye, thank you.
Maurya bye ಮಾಡಿಬಿಡು, ಬಾಯ್ ಮಾಡು.
Bye ಮಾಡಿಬಿಡು, ಮುಗೀತು.
ಅವನು ಅಲ್ಲಿ ಸ್ಕೂಲ್ ಮಕ್ಕಳು ಬಂದಿದ್ದಾರೆ, ಅದನ್ನು ನೋಡೋದ್ರಲ್ಲಿ ಬ್ಯುಸಿ ಇದ್ದಾನೆ.
ಚಿನ್ನಿ ಅವರನ್ನೇ ನೋಡ್ತಾ ಇದ್ದಾನೆ.
ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ, ಅಲ್ಲಿವರೆಗೂ ಬಾಯ್.
ಇದು ಬರ್ತಾ ಇದೆ ಸೈಡ್.
ಓಪನ್ ಮಾಡಬಾರ್ದು ಮಗನ ಹಂಗೆ ಮಾಡಲ್ಲ. ಜೂಟ್ ಬ್ಯಾಗ್ಸು ಅದೆಲ್ಲ ಜೂಟಿಂದ ಮಾಡಿರೋದು, ಅಂದರೆ ತೆಂಗಿನ ನಾರಿಂದ.
ಹಾಂ
ಜೂಟ್ ಬ್ಯಾಗ್ಸು ಅಲ್ಲಿ ನೋಡಲ್ಲ. ಸ್ಪೈಸಸ್ಸು ಸ್ಪೈಸಸ್ ಕಡಿಮೆ ಇರುತ್ತೆ ಇರುತ್ತೆ. ಆ ನೆಸ್ಟ್ಗಳು ನೋಡು ಎಷ್ಟು ಚೆನ್ನಾಗಿದೆ. ಈ ಕಡೆ ನೆಸ್ಟ್ಗಳೆಲ್ಲ ಮಾಡಿದ್ದಾರೆ, ಅದು ತೆಂಗಿನ ನಾರಿಂದ ಮಾಡಿರೋದು.
ಹಾಂ ಹಾಂ ಈ ಕಡೆ
ಹಾಂ, ಅಲ್ಲಿ ಸ್ಪೈಸಸ್ ಕ್ಲೋಸ್ ಮಾಡುವ.
ತುಂಬ ಸ್ಪೈಸಸ್ ಇದೆ ಎಲ್ಲ.
ಹಾಂ,
ಚಕ್ಕೆನಾ? ಸ್ಪೈಸಸ್ ಚಕ್ಕೆ, ಲವಂಗ.
ಚಕ್ಕೆ ಹೌದು, ಎಲ್ಲ ಮಸಾಲ ಐಟಮ್ಸ್.
ಸ್ಪೈಸಸ್ ನೋಡೋಣ. ಹಾಂ, Chocolates, spices.
ಹ್ಞೂ.